ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಇಂದಿನಿಂದ ರಾಜ್ಯ ವಿಧಾನಮಂಡಲ ಬಜೆಟ್ ಅಧಿವೇಶನ ಆರಂಭವಾಗಿದ್ದು ಮಾರ್ಚ್ ಇಪ್ಪತ್ತೊಂದರವರೆಗೆ ನಡೆಯಲಿದೆ.
ಜಂಟಿ ಅಧಿವೇಶನ ಉದ್ದೇಶಿಸಿ ಭಾಷಣ ಮಾಡುತ್ತಿದ್ದಾರೆ. ಇದಾದ ಬಳಿಕ ಮಾರ್ಚ್ ಆರರವರೆಗೆ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ನಡೆಯಲಿದೆ. ಮಾರ್ಚ್ ಏಳರಂದು ಸಿಎಂ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡಿಸಲಿದ್ದಾರೆ. ನಂತರ ಬಜೆಟ್ ಮೇಲಿನ ಚರ್ಚೆಗಳು ನಡೆಯಲಿವೆ. ಅಧಿವೇಶನದಲ್ಲಿ ಆಡಳಿತ ಪಕ್ಷವು ಇಕ್ಕಟ್ಟಿಗೆ ಸಿಲುಕಿಸಲು ಪ್ರತಿಪಕ್ಷಗಳು ಸಜ್ಜಾಗಿವೆ.
बागवानी फसलों के अंतर्गत लाया गया है। बागवानी विभाग लाभार्थियों को एक ही छत के नीचे बीज से लेकर बाजार तक की सेवाएं प्रभावी ढंग से प्रदान करने के लिए बागवानी किसान मॉल स्थापित कर रहा है। मंत्रिमंडल ने विभिन्न बुनियादी ढांचे के कार्यों के लिए तीन सौ नब्बे करोड़ रुपए के अनुदान को मंजूरी दी है। इससे एक लाख प्रत्यक्ष रोजगार सृजित होने का अनुमान है। नेकरा सम्मान योजना के अंतर्गत वर्ष दो हज़ार चौबीस पच्चीस के लिए एक लाख सोलह हजार एक सौ नवासी हथकरघा एवं पावरलूम बुनकरों को इक्यासी करोड़ रुपए आवंटित किए गए हैं तथा प्रत्यक्ष नकद हस्तांतरण के माध्यम से जारी किए जा रहे हैं। राज्य के आधारभूत ढांचे को बढ़ाने के उद्देश्य से विजयपुरा जिले में तीन सौ सैंतालीस करोड़ रुपए की लागत से हवाई अड्डे का काम पूरा करके इस वर्ष यात्रियों को लिए तैयार किया जा रहा है। तीन सौ उन्नीस करोड़ रुपए की लागत से मैसूर हवाई अड्डे के रनवे का विस्तार करने के साथ दो सौ उन्नीस करोड़ रुपए की लागत से रायचूर हवाई अड्डे को विकसित करने के लिए कदम उठाए गए। धर्मस्थल, मडिकेरी और चिकमंगलूर में हवाई पट्टी विकसित करने के लिए भूमि की पहचान और भूमि अधिग्रहण प्रक्रिया का काम किया जा रहा है। Bengaluru signature business park Bengaluru अंतर्राष्ट्रीय हवाई अड्डे के पास मेरी सरकार राज्य में छियासठ किलोमीटर रेलवे डबल खादी रोगियों और गई है। छात्रवृत्ति कार्यक्रम के लिए तीन हजार सात सौ इकतालीस करोड़ रुपए की लागत से पांच वर्ष की अवधि के लिए एक परियोजना कार्यान्वित की जा रही है।
ವಿಧಾನಮಂಡಲ ಅಧಿವೇಶನದ ಮೊದಲ ದಿನವಾದ ಇಂದು ಬಿಜೆಪಿ ಪ್ರತಿಭಟನೆ ನಡೆಸಿದೆ. ಸರ್ಕಾರ ರಾಜ್ಯಪಾಲರಿಗೆ ಅಗೌರವ ಸೂಚಿಸುತ್ತಿದೆ ಎಂದು ಬಿಜೆಪಿ ಪ್ರತಿಭಟನೆ ನಡೆಸಿದ್ದು, ಶಾಸಕರ ಭವನದಿಂದ ಕಾಲ್ನಡಿಗೆ ಮೂಲಕ ವಿಧಾನಸೌಧಕ್ಕೆ ಪ್ರತಿಭಟನೆ ನಡೆಸಿದ್ದಾರೆ.
ರಾಜ್ಯಪಾಲರು ಭಾಷಣಕ್ಕೆ ಬೇಕು, ಸರ್ಕಾರ ರಾಜ್ಯಪಾಲರಿಗೆ ಸ್ವಲ್ಪವೂ ಗೌರವ ನೀಡುತ್ತಿಲ್ಲ ಎಂದು ಆರೋಪ ಮಾಡಿರುವ ಬಿಜೆಪಿ ನಾಯಕರು ಪ್ಲೇ ಕಾರ್ಡ್ ಹಿಡಿದು ಪ್ರತಿಭಟನೆ ನಡೆಸಿದ್ದಾರೆ. ಪ್ರತಿಭಟನೆ ಮುಗಿಸಿ ರಾಜ್ಯಪಾಲರ ಭಾಷಣಕ್ಕೆ ತೆರಳಿದ್ದಾರೆ.
लगभग दो साल हो चुका है। सोलह इलेक्ट्रिक बिल से लेकर मिल्क रेट तक दाम को बढ़ाने का काम कांग्रेस सरकार ने किया है। जनता को तकलीफ होता है, नहीं होता है? आप सोच लीजिए, महाराष्ट्र में पेट्रोल का दाम कर्नाटक का कम है, कारण सेंट्रल गवर्नमेंट नहीं है, अपना कांग्रेस गवर्नमेंट अपना कांग्रेस गवर्नमेंट पेट्रोल सेस को बढ़ाने का काम किया, उसके वजह से पेट्रोल और डीजल का दाम बड़ा हो चुका है। ऐसा भी इलेक्ट्रिसिटी, ऐसा भी दूध का, ऐसा ही अल्कोहल का, सभी को दाम बढ़ाने का काम कर चुका है। राज्यपाल महोदय के माध्यम से भाषण करवा दे को फायदा जनता को मिलता है क्या? लॉ एंड ऑर्डर सिचुएशन कैसा है आपको भी मालूम है। हर दिन रेप होता है, हर दिन लुटेरा गैंग लूटता है। कंट्रोल है क्या? कंट्रोल को है ही नहीं।
ಕೊರಟಗೆರೆ ತಾಲೂಕಿನ ಹನುಮೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ವೆಂಕಟೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಒಳ್ಳೆಯ ವಿಚಾರಗಳನ್ನು ದೇಶದ ನಾಡಿನಲ್ಲಿ ಬಿತ್ತರಿಸಿ ಬಹಳ ಅತ್ಯುತ್ತಮವಾಗಿ ತಾವುಗಳೆಲ್ಲ ಈ ಒಂದು ಸಹಕಾರ ಕ್ಷೇತ್ರದಲ್ಲಿ ಈ ಸಹಕಾರ ಕ್ಷೇತ್ರ ಬಹಳ ಬೆಳೀಲಿಕ್ಕೆ ಪರಿಪೂರ್ಣವಾದಂತಹ.
ಕೊರಟಗೆರೆ ತಾಲೂಕಿನ ಪೈಚಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹನುಮೇನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ವೆಂಕಟೇಶ್ ಅವಿರೋಧವಾಗಿ ಆಯ್ಕೆಯಾಗಿ ಮಾತನಾಡಿದ ಅವರು, ಹಾಲು ಒಕ್ಕೂಟದ ಎಲ್ಲ ಸದಸ್ಯರು ಒಗ್ಗಟ್ಟಿನಿಂದ ನನ್ನನ್ನು ಅಧ್ಯಕ್ಷನನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರ ಜೊತೆಗೂಡಿ ನಮ್ಮ ಊರಿನ ರೈತರಿಗೆ ಅನುಕೂಲವಾಗುವ ರೀತಿ ಕೆಲಸ ಮಾಡುತ್ತೇನೆ ಎಂದರು.
ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಂಥ ನನ್ನ ನಿರ್ದೇಶಕರು ಹಾಗೂ ಊರಿನ ಗ್ರಾಮಸ್ಥರಲ್ಲಿ ಈ ನಿಮೇಳಿ ಗ್ರಾಮದ ಹಾಲಿನ ಡೇರಿ ಅಭಿವೃದ್ಧಿಗೆ ಜಿಲ್ಲಾ ನಿರ್ದೇಶಕರಾದಂತಹ ನಮ್ಮ ಸಿದ್ಧಲಿಂಗಯ್ಯ ಸಾರ್ ಕಡೆಯಿಂದ ಏನು ಅನುದಾನ ಬರುತ್ತೋ ನಿಮೇಳಿ ಗ್ರಾಮದ ಹಾಲಿನ ಡೇರಿಗೆ ಅನುದಾನ ತಂದು ಆದಷ್ಟು ರೈತರಿಗೆ ಅನುಕೂಲ ಮಾಡಲಾಗುವುದು, ಮಾಡಲಾಗ ಕೆಲಸಗಳನ್ನೆಲ್ಲ ಮಾಡಬೇಕು ಅಂತ ಹೇಳಿ ನಮ್ಮಲ್ಲಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ. ನಮ್ಮ ಸಿದ್ಧಲಿಂಗಯ್ಯ ಸಾರು, ಕಾಮರಾಜಣ್ಣ ಸಾರು ಹಾಗೂ ನಮ್ಮ ಮಲ್ಲಣ್ಣವರು, ಊರಿನ ಗ್ರಾಮ ಸ ಊರಿನ ಗೌಡರಾದಂಥ ಮುದ್ದನ್ಮೇಗೌಡರು, ಊರಿನ ಹಿರಿಯ ಮುಖಂಡರಾದಂಥ ಲಕ್ಷ್ಮೀನರಸಯ್ಯನವರು ಹಾಗೂ ನಮ್ಮ ರಂಗನಾಥಪ್ಪನವರು, ಊರಿನ ಹಿರಿಯರಾದಂತಹ ವೆಂಕಟರಮಣಪ್ಪನವರು ಹಾಗೂ ಹನುಮಂತರಾಜು ಮೆಂಬರ್ ಆದಂಥವರು, ಎಲ್ಲ ನನ್ನ ಸಹೋದರಿ ಮಿತ್ರಗಳು, ನನ್ನ ಇಲ್ಲಿನ ತನಕ ಸಪೋರ್ಟ್ ಮಾಡಿ ತಂದಂಥ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರೆಲ್ಲ ನನ್ನ ಅಭಿನಂದನೆಗಳು. ಈ ನಮ್ಮ ಡೈರಿ ಬಗ್ಗೆ ಅನುದಾನ ಏನೇ ಬಂದರೂ ಸಹ ನಮ್ಮ ಅನುದಾನ ತಂದು ನಮ್ಮ ಹಾಲು ಒಕ್ಕೂಟ ಅಧ್ಯಕ್ಷ ಸಿದ್ದಲಿಂಗಯ್ಯ ಸರ್ ಕಡೆಯಿಂದ ಎರಡನೇ ಫ್ಲೋರಲ್ಲಿ ಮೀಟಿಂಗ್ ಅಲ್ಲಿ ಹಾಕ್ಸ್ಕೋ ಹಾಕ್ಸಿ ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾನು ಮನ ಕಳಕಳಿಯಲ್ಲಿ ಕೇಳ್ಕೊಂಡಿದ್ದೀನಿ.
ತುಮುಲ್ ನಿರ್ದೇಶಕ ಸಿದ್ದಗಂಗಯ್ಯ ಮಾತನಾಡಿ, ನಮ್ಮ ತಾಲೂಕಿನ ಪ್ರತಿ ಹಾಲು ಉತ್ಪಾದಕರ ಸಹಕಾರಿ ಸಂಘಕ್ಕೆ ನಮ್ಮ ಜಿಲ್ಲೆ ತುಮುಲ್ ವತಿಯಿಂದ ರೈತರಿಗೆ ಅನುಕೂಲವಾಗುವ ರೀತಿ ಕೆಲಸಗಳನ್ನು ಮಾಡುತ್ತೇವೆ ಎಂದರು.
ವಿಶೇಷವಾಗಿ ಇವತ್ತು ಕೊರಟಗೆರೆ ತಾಲೂಕಿನ ಹನುಮನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಭೇಟಿ ನೀಡಿದ್ದು, ಹಾಗೆ ಸಹಕಾರ ಸಂಘದಲ್ಲಿ ಇತ್ತೀಚೆಗೆ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಯುತ ಸನ್ಮಾನ್ಯ ವೆಂಕಟೇಶ್ ಅವರು ಏನು ಈ ಹನುಮನಹಳ್ಳಿ ಹಾಲು ಒಕ್ಕೂಟ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಬಹಳ ಹನುಮನಹಳ್ಳಿ ಹಾಲು ಒಕ್ಕೂಟ ಸಹಕಾರ ಸಂಘದಲ್ಲಿ ಅವಿರೋಧವಾಗಿ ಹಾಗೂ ಬಹಳ ಉತ್ತಮ ಒಂದು ನಾಯಕತ್ವವನ್ನು ಅಥವಾ ಉತ್ತಮ ಗುಣಗಳನ್ನು ಹೊಂದಿರತಕ್ಕಂಥ ವೆಂಕಟೇಶ್ ಅವರನ್ನು ಒಮ್ಮತದಿಂದ ಆಯ್ಕೆ ಮಾಡಿ ಈ ಒಂದು ಹಾಲು ಒಟ್ಟು ಒಕ್ಕೂಟಕ್ಕೆ ತುಂಬ ಸಹಕಾರವನ್ನು ಮಾಡ್ತಾ ಹಾಗೂ ಮುಂದಿನ ಅಭಿವೃದ್ಧಿ ಕಾರ್ಯಗಳನ್ನು ಉತ್ತಮವಾಗಿ ಕೈಗೊಳ್ತಾರೆ. ವೆಂಕಟೇಶ್ ಯುವಕರು ಭಾಳ ಹಸನ್ಮುಖಿಗಳು ಹಾಗೂ ಎಲ್ಲರನ್ನೂ ಒಟ್ಟಾಗಿ ಕರೆದುಕೊಂಡು ಹೋಗ್ತಂಥ ಒಮ್ಮನಸ್ಸಿರ್ತಕ್ಕಂಥವ್ರು. ಹಾಗಾಗಿ ನಾವು ಕೂಡ ಅವರಿಗೆ ವೆಂಕಟೇಶ್ ಅವರಿಗೆ ಈ ಒಂದು ಸಹಕಾರ ಸಂಘದಿಂದ ಏನೇನಾಗಬೇಕು ಅವರ ಒಂದು ಹನುಮನಹಳ್ಳಿ ಹಾಲು ಒಕ್ಕೂಟಕ್ಕೆ ಆಗ್ತಕ್ಕಂಥ ಅನುಕೂಲಗಳನ್ನು, ಆ ಒಂದು ಅನುದಾನಗಳನ್ನು ನಾನು ಕೂಡ ವೆಂಕಟೇಶ್ ಅವರಿಗೆ ಸಹಕಾರ ನೀಡ್ತೇನೆ ಹಾಗೂ ಹನುಮನಹಳ್ಳಿ ಹಾಲು ಒಕ್ಕೂಟ ಅಭಿವೃದ್ಧಿಗೆ ತುಂಬ ಸಹಕರಿಸ್ತೇವೆ ಅಂತ ಹೇಳ್ತಾ, ಹಾಗೂ ಈ ಒಂದು ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ಶ್ರೀಯುತ ಸನ್ಮಾನ್ಯ ವೆಂಕಟೇಶ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಒಂದು ಭಾಳ ಅತ್ಯುತ್ತಮವಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗಲಿ ಅಂತೇಳಿ ಆ ಭಗವಂತ ಅವ್ರಿಗೆ ಆ ಶಕ್ತಿಯನ್ನು ನೀಡಲಿ ಅಂತೇಳಿ ಮತ್ತೊಮ್ಮೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ.
ಈ ಹನುಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ವೆಂಕಟೇ ಹೊಸದಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ಅವರೇ, ನಮ್ಮ ಒಕ್ಕೂಟದ ನಿರ್ದೇಶಕರಾದಂಥ ಸಿದ್ಧಗಂಗಯ್ಯನವರೇ, ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಂಘದ ಸದಸ್ಯರೇ ಹಾಗೂ ಅಧಿಕಾರಿ ವರ್ಗದವರೇ, ಮಾಧ್ಯಮ ವೃಂದದವರು, ಈಗ ಏನು ವೆಂಕಟೇಶ್ ಅವರು ಇಲ್ಲಿ ಈ ಸಂಘಕ್ಕೆ ಹೊಸದಾಗಿ ಆಯ್ಕೆ ಆಗಿದ್ದಾರೆ. ಹೆಚ್ಚಿನದಾಗಿ ಎಲ್ಲ ಒಂದು ಏನು ಸರ್ಕಾರದಿಂದ ಬರುವಂಥ ಅನುದಾನ ಮತ್ತು ಡೈರಿಯಿಂದ ಬರೋ ಬರುವಂಥ ಎಲ್ಲ ಅನುದಾನವಂತದ್ದು ಡೈರಿನ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಚೆನ್ನಾಗಿ ಅಭಿವೃದ್ಧಿ ಮಾಡಲಿ ಅಂತೇಳಿ ನಾವು ಆಶಿಸ್ತಾ ನಮ್ಮ ಹೊಸದಾಗಿ ಅಧ್ಯಕ್ಷ ಆಗಿರ್ತಕ್ಕಂಥ ವೆಂಕಟೇಶ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಹಾಗೂ ಎಲ್ಲ ಗ್ರಾಮಸ್ಥರು ಹಾಗೂ ನಿರ್ದೇಶಕರಿಗೆಲ್ಲ ಇದ್ರ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸ್ತೀವಿ.
ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿ ತಾವರೆಕೆರೆ ಗ್ರಾಮದ ಹಂದಿಜೋಗಿ ಕಾಲೋನಿ ಕಿನ್ನರಿ ಕಲಾವಿದ ಸಿದ್ದಪ್ಪ ಅವರಿಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಸಂದಿದೆ.
ಐದು ಜನ ಪಾಂಡವರಯ್ಯ ಕಂದನ ಹುಟ್ಟುವಾಗ ಆರು ಮಂದೋ, ಪಾಂಡವರು ಬೆಳೆಯುವಾಗ ಐದು ಮಂದೋ. ಐದು ಜನ ಪಾಂಡವರೊಳಗೆ ಕಂದ ಐದು ಜನ ಪಾಂಡವರು.
ಹೌದು ವೀಕ್ಷಕರೇ, ನಮ್ಮ ನಾಡಿನ ಸಾಂಸ್ಕೃತಿಕ ಪರಂಪರೆಯ ಜನಪದ ಕಲೆ ಜೋಗಿ ಪದಗಳನ್ನ ಹಳ್ಳಿ ಹಳ್ಳಿಗಳಲ್ಲಿ ಮನೆಯ ಮುಂದೆ ಹಾಡುವ ಮೂಲಕ ಈ ಕಲೆಯನ್ನ ಉಳಿಸಿ ಬೆಳೆಸುತ್ತಿರುವ ತಾವರೆಕೆರೆ ಗ್ರಾಮದ ಸ್ವಲ್ಪ ದೂರದಲ್ಲಿರುವ ಹಂದಿ ಜೋಗಿಗಳ ಕುಟೀರದಲ್ಲಿ ವಾಸ ಮಾಡುತ್ತಿರುವ ಜನಪದ ಕಲಾವಿದ ಸಿದ್ದಪ್ಪನವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬರುತ್ತಿದೆ.
ವನವಾಸ ಮುಗಿದ ಮೇಲೆ ಕಂದ ಜೀವಗಪ್ಪ ಆಗಿದಾನೋ, ಕಂದ ಶಿವನಾಗಿದ.
ರಾಮಾಯಣ ಮಹಾಭಾರತದ ಸನ್ನಿವೇಶಗಳನ್ನ ತಮ್ಮ ಹಾಡುಗಳ ಮೂಲಕ ಹಾಡುವ ಕಲೆಯನ್ನ ಈ ಕುಟುಂಬಗಳು ಕಳೆದ ಐದು ದಶಕಗಳಿಂದ ಮಾಡುತ್ತಾ ಬಂದಿವೆ. ಇಂತಹ ಜನಪದ ಕಲೆಯನ್ನ ಉಳಿಸಿ ಪ್ರೋತ್ಸಾಹಿಸಲು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಜನಪದ ಅಕಾಡೆಮಿ ಈ ಪ್ರಶಸ್ತಿ ನೀಡಿರುವುದು ಸಂತಸದ ವಿಷಯವಾಗಿದೆ.
ಹಿರಿವಿ ತುಳಿದೋರು ಅಲ್ಲ ಪಾಂಡವರು, ಹಿರಿವಿ ತುಳಿದೋರು ಅಲ್ಲ ಕಂದ ಅಂತ ಸತ್ಯವಂತರೋ ಅಂತ ಸತಿವಂತರಯ್ಯ ಬಂದ ಏನು ಬಡತಾನ ಇದುವು ತಮ್ಮ
ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಸಿದ್ದಪ್ಪನವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದೆ. ಪ್ರಶಸ್ತಿ ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಗೌರವಧನ ಸಿಗಲಿದೆ.
ಹೆಸರು ಸಿದ್ದಪ್ಪ, ಶೆಟ್ಟಿಯಪ್ಪ.
ತಂದೆ ಹೆಸರು? ಅವ್ರ ತಂದೆ ಹೆಸರು?
ಅವರು ಸ ನಮ್ಮ ತ ನಮ್ಮ ಅಪ್ಪರ ತಂದೆನೂ ಶೆಟ್ಟಿಯಪ್ಪನೇ.
ಇದು ವಂಶ ಪಾರಂಪರ್ಯವಾಗಿಯೇ ಈ ಈ ಕಲೆ ಮಾಡ್ಕೊಂಡು ಬಂದಿದ್ದೀರಾ?
ಹಾಂ, ಇದು ನಮ್ಮ ಜೋಗಿ ಹಂದಿ ಜೋಗಿಗಳಿಗೆ ನಮ್ಮ ಇದು ಬಿರುದು ತ ಬಂದಿದ್ದಕ್ಕೆ ಎಲ್ಲ ದೊಡ್ಡ ಸಿದ್ದಯ್ಯ, ಸಣ್ಣ ಸಿದ್ದಯ್ಯ, ಭೈರಣ್ಣ, ಶೆಟ್ಟಿಯಪ್ಪ ಇವೇ.
ಹ್ಞೂ.
ನಾವು ಇದು ಇದಕ್ಕೆ ಇದು ತಂಬೂರಿ, ಇದು ಅರ್ಜುನಂದು ತಮ್ ತಮ್ ಕಂದು ಎರಡು ಒಂದೇ ಅದು ತಂಬೂರಿ ನಂಬೋದು ಇದು.
ಈ ವಾದ್ಯಕ್ಕೆ ಏನಂತ ಹೆಸರು ಹೇಳ್ತೀರಾ? ಹ್ಞೂ. ಕಿನ್ನೂರಿನ ತಂಬೂರಿನ? ಹ್ಞೂ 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 ಹ್ಞೂ
ಹ್ಞೂ, ಈ ಥರ ಆಡ್ಕೊಂಡು ನಾವು ಸಣ್ಣ ಹುಡುಗ್ಲಿಂದಲೂ ನಮ್ಮ ಅಪ್ಪರ ಜೊತೆ ಹೋಗ್ತಿದ್ದೆ ನಾನು.
ಹ್ಞೂ ಹ್ಞೂ.
ಸುಮ್ಮನೆ ಬರೇ ಕೈಲಿ ಹೋಗಿ ಕಲ್ತ್ಕೊಂಡು ಆಮೇಲೆ ನಾನು ಇದನ್ನು ತಗೊಂಡು ನಾನು ಮಾಡ್ತಾಯಿದ್ದೀನಿ ಸರ್.
ಈಗ ಆರೋಗ್ಯದ ಸಮಸ್ಯೆ ಏನಿದೆ ನಿಮ್ಮದು?
ಯಾರ್ದು ನಮಗೆ ಹಾರ್ಟ್ ಪ್ರಾಬ್ಲಮ್ ಐತೆ, ಇದ್ರೂ ಹೊಟ್ಟೆ ಜೀವನ ಆಗಲ್ಲ ಅಂಥೇಳಿ ನಾಲ್ಕು ದಿನ ನಾಲ್ಕು ಹಳ್ಳಿ ಹಾಡ್ತೀನಿ ನಾನು.
ಹ್ಞೂ. ಎಷ್ಟು ಎಷ್ಟು ಊರುಗಳನ್ನ ಇಲ್ಲಿವರೆಗೂ ಮಾಡಿದ್ದೀರಾ?
ನಾನು ಇದು ಸುಮಾರು ಗುಬ್ಬಿ, ಕಡಪ, ಕಲ್ಲೂರು, ಮಾಗಡಿ, ಕುದೂರು, ಚಿನ್ನನಹಳ್ಳಿ, ಚೇಳೂರು, ಕಿರ್ಬಿನಹಳ್ಳಿ ಕ್ರಾಸು, ಹಾಸನ, ಕಡೂರು,
ಹಾಸನ?
ಚಿನ್ನನಹಳ್ಳಿ, ಹುಳಿಯಾರು, ದಸೋಡಿ, ದಬ್ಕುಂಟೆ ಎಲ್ಲ ತವ್ರ ಮನೆ ಸಹ ಇದು ಸೋಲ್ ನಮಗೆ.
ಅವಾಗೆಲ್ಲ ಬಸ್ಗಳು ಇರ್ತಿರ್ಲಿಲ್ಲ.
ಇಲ್ಲ, ಬಸ್ ಇರಲಿಲ್ಲ. ಊರಿಂದ ಊರಿಗೆ ಇಪ್ಪತ್ತೈದು ಮೈಲಿ ಆಗಲಿ, ಅದು ಸಿಕ್ಕಿರೋ ರೇಷನ್ ಎರಡು ಸೇರು ಸಿಗಲಿ, ಮೂರು ಸೇರು ಸಿಗಲಿ, ಹೊತ್ಕೊಂಡು ಹೆಗಲ ಮೇಲೆ ಇಟ್ಕೊಂಡು ಹೋಗ್ತಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ಓ ಎಲ್ಲ ಬರೇ ದೇಶ ತಿರುಗಿದ್ದೆ ಸುತ್ತರ್ದಿದ್ದು.
ಮತ್ತು ಆ ರೇಷನ್ನಲ್ಲಿ ಹೆಂಗೆ ಸಾಗಿಸ್ತಿದ್ರಿ?
ಆಗ ಹೆಗಲ ಮೇಲೆ ಇಟ್ಕೊಂಡು ಹೋಗ್ತಿದ್ವಿ ಸರ್.
ಮತ್ತೆ ನೀವು ಬರಬೇಕಾದ್ರೆ ಹ್ಞೂ ಹ್ಞೂ
ಎತ್ ಹ್ಞೂ ಎಲ್ಲ ಒಂತ ಒಂದು ಊರ ಮಗ್ಲಾಗ ಈಗ ಇಂಥ ಒಂದು ಬೀಳ್ನಾಗ ಇರ್ತಿದ್ವಿ ಮರದಡೆಗೆ, ಅಲ್ಲೇ ಸಂಸಾರ.
ಅಲ್ಲೇ ಸಂಸಾರ.
ಹೊಲ್ದ ಅಲ್ಲಿ ಅಲ್ಲಿ ಅಡುಗೆ ಮಾಡ್ಕೊಂಡು ಉಂಡು,
ಅವತ್ತು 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 ನೀವು ಹಾಡ್ಕೊಂಡು ಅವತ್ತೇನು ಜನ ಜನ ಕೊಡ್ತಾರೆ ಅದನ್ನು ತಂದು ಅಲ್ಲೇ ಅಡುಗೆ ಮಾಡ್ಕೊಂಡು.
ಹ್ಞೂ ಅಲ್ಲಿ ಅಲ್ಲಿ ಅದನ್ನ ತಂದಿರೋದು, ಅಲ್ಲಿ ಜೀವನ ಮಾಡ್ಕೊಂಡು ಒಲೆ ಹಚ್ಚಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಲ್ಲೇ ಮಲಗ್ತಿದ್ವಿ ಬೈಲಾಗೆ.
ಸರಿ, ಈ ಈಗಿನ ಹುಡುಗರು ಯಾಕೆ ಇದನ್ನು ಈ ನಿಮ್ಮ ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಿಲ್ಲ ಯಾಕೆ?
ಇದು ಮಾಡ್ತಾ ಇಲ್ಲಿ ಇವರು ಹೋಗಲ್ಲ ಅಂತಾರೆ ಸರ್, ಹೋಗಲ್ಲ ಅಂತಾರೆ.
ಹ್ಞೂ ಅಲ್ಲ, ಈಗ ನಿಮ್ಮ ತಂದೆಯವರಿಂದ ನಿಮ್ಗೆ ಬಳುವಳಿಯಾಗಿ ಬಂದೈತಲ್ಲ, ನಿಮ್ಗೇನಾದ್ರು ಅನ್ಸಿದ್ಯಾ ಈಗಿನ ಹುಡುಗರಿಗೆ ಯಾರಿಗಾರ ಕಲ್ಸ್ಕೊಡ್ಬೇಕು?
ಹ್ಞೂ ನಮ್ಮ ತಂದೆರಿಂದಲೇ ನಮಗೆ ಇಲ್ಲ. ನಾ ನಾನು ಇನ್ನೂ ಮಾಡ್ಬೇಕಂತ ನನಗೆ ಆಸೆ ಐತಿ.
ನೀವು ಮಾಡ್ತೀರಾ?
ಇದು
ಹೊಸ ಹುಡುಗರಿಗೆ, ಈ ಸಣ್ಣ ತಲೆಮಾರಿನ ಹುಡುಗರು
ಹೊಸ ಹುಡುಗರು ಕ
ಇಲ್ಲ, ಇವರು ಕಲಿಯಲ್ಲ ಸರ್.
ಇದಾವಲ್ಲ,
ಇವ್ರು ಕಲಿತಾ ಇಲ್ವಲ್ಲ ಸರ್. ಅದನ್ನೇ ಪ್ರಪಂಚ ಸುಮಾರು ಜನ ಹೇಳ್ತೈತೆ ನನಗೆ.
ಈಗ ಇದೊಂದು ಕಲೆ ಈಗ ನಮ್ಮಿಂದ ಮಾಯ ಆಗ್ಬಿಡುತ್ತಲ್ಲ ನಿಮ್ಮ ಕಾಲಕ್ಕೆ.
ಹೌದು, ಹ್ಞೂ ಹ್ಞೂ ಅದನ್ನೇ ಬಂದಿರೋದೀಗ.
ಅದು ಉಳ್ಸಕ್ಕೆ ನೀವು ನೀವೇನು ಐಡಿಯಾ ಕೊಡ್ತೀರಾ? ಏನು ಮಾಡ್ಬೋದು ಈ ಕಲೆ ಉಳಿಯೋಕ್ಕೆ?
ಸರ್ ನಾವು ಹುಡುಗರನ್ನ ಕಲಿಸ್ಬೇಕು ಅಂತ ಉದ್ಯೋಗ ಮಾಡ್ತಾ ಇದ್ದೀವಿ, ಮಾಡಿಸ್ಬೇಕು, ಕಲಿಸ್ಬೇಕು.
ಹ್ಞೂ ಈಗ ಈಗ ನಾವು ಜಿಲ್ಲಾ ಕೇಂದ್ರ ಸ್ಥಾನದಲ್ಲ, ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ ನಾವೊಂದಷ್ಟು ಜನ ಆಸಕ್ತರನ್ನ ನಾವು ಒಂದು ಕಡೆ ಸೇರಿಸ್ಕೊಳ್ತೀವಿ.
ಹ್ಞೂ ಹ್ಞೂ
ನೀವು ಗುರುವಾಗಿ ಅವ್ರಿಗೆ ಇದನ್ನು ಹೇಳ್ಕೊಡ್ಬೋದಾ ನಿಮ್ಮ ಹಿನ್ನರಿ ನುಡಿಸೋ ಮೂಲಕ, ಹಾಡೋ ಮೂಲಕ?
ಹ್ಞೂ ಇಲ್ಲಿ ನಾವು ಇವು ನಾವು ಸುಮಾರು ದಿನ ಹೇಳ್ತಾ ಇದ್ದೀನಿ ಸರ್, ಕಲೀಲಿ ಕಲೀಲಿ.
ಅಲ್ಲ, ಈಗ ನಾವು ಕಾಲೇಜ್ ಹುಡುಗರನ್ನಾಗೆ ನಾವೊಂದು ಮಾಡ್ತೀವಿ, ಮಕ್ಕಳಿಗೆ, ಕಾಲೇಜಲ್ಲಿ ಕಲಿಯೋ ಮಕ್ಕಳಿಗೆ, ಸ್ಕೂಲಲ್ಲಿ.
ನಮಗೂ ನಾವು ಬೇಕಾದ್ರೆ ತೋರಿಸ್ತೀನಿ.
ಹ್ಞೂ ಹ್ಞೂ
ನನಗೆ ಏನಂದರೆ ನೀವು ಇಲ್ಲಿಗೆ ಬಂದವ್ರೆ ಅಂತ.
ನಾವು ಒಂದು ವರ್ಕ್ಶಾಪ್ ಮಾಡ್ತೀವಿ ವಿಶ್ವವಿದ್ಯಾಲಯ ದೊಡ್ಡ ದೊಡ್ಡ ಜೊತೆ ಅಲ್ಲಿ ಮಾಡಬೇಕಂತ ಒಂದು ಆಲೋಚನೆ ಇದೆ.
ಹ್ಞೂ ಆಯಿತು ಆಯಿತು,
ದೊಡ್ಡ ದೊಡ್ಡ ಜನಪದ ವಿದ್ವಾಂಸರುಗಳ ಜೊತೆ ನಿಮ್ಮಂಥ ದೊಡ್ಡ ದೊಡ್ಡ ಕಲಾವಿದರುಗಳನ್ನು, ನಿಮ್ಮ ಅನುಭವಗಳನ್ನು ಅವರಿಗೆ ಧಾರೆ ಎರೀಬೇಕು.
ಹಾಂ ಅದೇ ಹೌದು,
ಯಾಕೆಂದರೆ ಇಷ್ಟು ವರ್ಷಗಳ ಕಾಲ ಇದರಿಂದನೇ ಬದುಕನ್ನು ಕಟ್ಕೊಂಡಿದ್ದು ಬಂದಿದ್ದೀರಿ.
ಹ್ಞೂ ಬಂದಿದ್ದೀವಿ.
ಆದರೆ ಮತ್ತು ಈ ಕಲೆ ಭಾಳ ಜೀವಂತವಾಗಿಡಬೇಕಾದ್ರೆ ನಿಮ್ಮ ಕಾಣಿಕೆ ಭಾಳ ಬೇಕಾಗುತ್ತೆ.
ಸುಮಾರು ಜನ ಹೇಳೋದು ಅದೇ, ಇದನ್ನು ಉಳಿಸ್ಲೇಬೇಕು ಅಂತೈತಿ, ಇದನ್ನು ಕಲೆ ಉಳಿಸ್ಬೇಕು.
ಉಳಿಸ್ಬೇಕು ಈ ಕಲೆ. ಹ್ಞೂ ಹ್ಞೂ
ಜೋಗಪ್ಪ ಇಲ್ದಂಗೆ ಆಗ್ತಾನಲ್ಲ ನನ್ನ ದೇಶದಾಗೆ.
ಹೌದು ಹೌದು.
ಜಂಗಮಯ್ಯ ದಾಸಯ್ಯ ಯಾರ ಇದ್ದಾರೆ ಆಗಲೇ?
ಹ್ಞೂ ಹ್ಞೂ
ಎಲ್ಲೋ ಒಬ್ಬ ದಾಸಪ್ಪ ಕಾಣ್ಬೋದು, ಅಲ್ಲಿ ಜಂಗಮಯ್ಯ ಜಂಗಮಯ್ಯನೂ ಇಲ್ಲ, ಜೋ ಇಲ್ಲ, ಅಲ್ಲಿ ಅವರಿಲ್ಲ, ಕಾಮ್ತಿಲ್ಲ ಪ್ರಪಂಚದಾಗೆ.
ಹ್ಞೂ ಜೋಗಯ್ಯ ದಾಸಪ್ಪ ಯಾರೂ ಇಲ್ಲ. ಭಾಳ ಒಳ್ಳೆ ಭಾಳ ಒಳ್ಳೆ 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 ವಿಷಯವನ್ನು ಹೇಳಿದ್ರಿ ನೀವು.
ಓ ಹೌದು.
ಹ್ಞೂ
ಹಿಂದೆ ವಯಸ್ಸಾದವ್ರು ನಮ್ಮಂಥವ್ರು ಏನಂಬರು, ಏ ಜೋಗಪ್ಪ ಬಂದ ದಾಸ ಬರಲಿ, ಯಾರು ಅವ್ರಿಗೆ ಮನೇಲಿರೋದು ಕೊಟ್ಟು ಕಳಿಸ್ರಿ ಅಂತ ಹೇಳೋರು. ಮನೆ ಬಾಗ್ಲಿಗೆ ಹೋಗೋರೇ ಇಲ್ಲ, ಇನ್ಯಾರಿಗೆ ಕೊಡ್ತೀನಿ ನೀನು?
ಹ್ಮ್ ಹ್ಮ್ ಹ್ಮ್
ನಾಲ್ಕು ಜನ ಇದ್ವಿ. ನಾಲ್ವರಾಗೆ ಮದುವೆ ಆದಮೇಲೆ ತಮ್ಮ ತೀರೋಗ್ಬಿಟ್ಟ ಒಬ್ಬ.
ಹ್ಮ್ ಹ್ಮ್ ಹ್ಮ್
ಅಣ್ಣ ಇದ್ದಾನೆ, ನನಗಿನ್ನ ಒಬ್ಬ ಚಿಕ್ಕ ತಮ್ಮ ಇದ್ದಾನೆ.
ಹ್ಮ್
ಒಂದೇ ತಂಗಿ ನಮಗೆ, ಅದು ಐತೆ.
ಹ್ಮ್
ಎಲ್ಲ ಮದುವೆ ಮಾಡಿ ಆಗಿತ್ತು.
ಹ್ಮ್
ಅವರು ಯಜಮಾನ್ರು ತೀರೋದ್ರು, ತಂಗಿ ಗಂಡ.
ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ?
ಇದನ್ನು ಸುಮಾರು ನಾನು ಒಂದು ಒಂದು ಹತ್ತು ವರ್ಷದಿಂದಲೂ ನಾನು ಮಾಡಿದ್ದೀನಿ.
ಜಾಸ್ತಿ ಇದೆ.
ಇಂತಹ ಕಲಾವಿದರನ್ನ ಗುರುತಿಸಿ ಪ್ರೋತ್ಸಾಹಿಸಿ ಪುರಸ್ಕಾರ ನೀಡಿದ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ಅವರು ಹಾಗೂ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ, ಕರ್ನಾಟಕ ಜನಪದ ಅಕಾಡೆಮಿ ಸದಸ್ಯರಾದ ಕೆಂಗೇರಿ ಮಲ್ಲಿಕಾರ್ಜುನ್ ಅವರಿಗೆ ಕಲಾಭಿಮಾನಿಗಳು ಧನ್ಯವಾದ ಅರ್ಪಿಸಿದರು.
ತಮ್ಮ ಶನಿದೇವ ತೊರಳಿದಾಗ ತಮ್ಗ ನಮಗೂ ತಪ್ಪಿದ್ದು ಅಲ್ಲ, ಇದು ನಮಗೂ ತಪ್ಪಿದ್ದು ಅಲ್ಲೋ, ವನವಾಸ ಹೋಗಬೇಕು.
ಶಿರಾ ತಾಲೂಕಿನ ಬಂದಕುಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಬಿಎಂ ಈರಣ್ಣ, ಉಪಾಧ್ಯಕ್ಷರಾಗಿ ಗೋವಿಂದಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಶಿರಾ ತಾಲೂಕಿನ ಬಂದಕುಟ್ಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಬಿಎಂ ಈರಣ್ಣ, ಉಪಾಧ್ಯಕ್ಷರಾಗಿ ಗೋವಿಂದಪ್ಪ ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ನೂತನ ನಿರ್ದೇಶಕರಾದ Krishnappa, K T Ravikumar, Thimmanna, B D Thippeswamy, Ranganath, Nagamma, Lakshmakka B K, ಸದಸ್ಯ ಚಂದ್ರಶೇಖರ್, ಎಪಿಎಂಸಿ ಮಾಜಿ ಸದಸ್ಯ ಪಾಂಡಪ್ಪ ಇತರರು ಹಾಜರಿದ್ದರು.
ನಮಸ್ಕಾರ. ಪಿ ಎಸ್ ಎಸ್ ಎನ್ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ಬಂದಕುಂಟೆ ಗ್ರಾಮಸ್ಥರಿಗೂ ಹಾಗೂ ಬ ಹನುಮನಹಳ್ಳಿ ಗ್ರಾಮಸ್ಥರಿಗೂ, ಗೊಲ್ಲರಟ್ಟಿ ಗ್ರಾಮಸ್ಥರಿಗೂ, ಗೋಯನಹಳ್ಳಿ ಗ್ರಾಮಸ್ಥರಿಗೂ, ಬೂತ್ಕಟ್ನಹಳ್ಳಿ ಗ್ರಾಮಸ್ಥರಿಗೂ, ಕಗ್ಲಡ ಗ್ರಾಮಸ್ಥರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ. ಹಾಗೆ ನನ್ನ ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಶ್ರಮಪಟ್ಟ ಪ್ರತಿಯೊಂದು ಹಳ್ಳಿನಿಂದ ಬಂದು ಕೆಲಸ ಕೆಡಿಸ್ಕೊಂಡು ಸಂಘ ಸಂಸ್ಥೆ ಹಾಳಾಗಬಾರ್ದು, ಅವಿರೋಧವಾಗಿ ಆಯ್ಕೆ ಮಾಡ್ಬೇಕು ಅಂತೇಳಿ ಪ್ರತಿಯೊಬ್ಬರು ಐವತ್ತೇಳು ಐವತ್ತೆಂಟು ಅರ್ಜಿ ಹಾಕಿದ್ರು. ಅದ್ರಾಗ ಹನ್ನೆರಡು ಜನ ಆಯ್ಕೆ ಮಾಡ್ಬೇಕಾದ್ರೆ ಮೂರು ದಿವಸ ಸರ್ಕಸ್ ಮಾಡಿ ಅಳೆದು ತೂಗಿ ಆಯ್ಕೆ ಮಾಡಿ ಅವರು ಕೆಲಸ ಕೆಡಿಸ್ಕೊಂಡು ಈ ಸಂಘಕ್ಕೆ ಅಧ್ವಾನ ಆಗಬಾರ್ದು, ದುರುಪಯೋಗ ಆಗಬಾರ್ದು ಅಂತ ಹೇಳಿ ಎಲ್ಲರೂ ಕೆಲಸ ಕೆಡಿಸ್ಕೊಂಡು ಶ್ರಮ ವಹಿಸಿ ಮಾಡಿದಂಥ ಅವರಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ಇನ್ನ ಮುಂದೆ ಈ ತರಾನೇ ನಡ್ಕೊಂಡು ಹೋಗ್ಲಿ ಅಂತ ಹೇಳಿ ನನ್ನ ಹಾರೈಸ್ತಾ, ನನಗೆ ಎರಡು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸುತ್ತಾ.
ಏನು ಬಂದ್ಕುಂಟೆ ವಿ ಎಸ್ ಎನ್ ನೂತನ ಆಡಳಿತ ಮಂಡಳಿ ಇಪ್ಪತ್ತೈದು ಮತ್ತು ಮೂವತ್ತನೇ ಸಾಲಿಗೆ ನಡೆದಂಥ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಿ ಎಂ ವೀರಣ್ಣನವರು, ಉಪಾಧ್ಯಕ್ಷರಾಗಿ ನಮ್ಮ ಗೋವಿಂದಣ್ಣವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಅವರಿಗೆ ಅಭಿನಂದನೆಗಳನ್ನ ಎಲ್ಲ ಗ್ರಾಮದ ಪರವಾಗಿ, ಎಲ್ಲರಿಗೂ ಪರವಾಗಿ ಸಲ್ಲಿಸ್ತಾ, ಇವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲು ಶ್ರಮಿಸ್ತಕ್ಕಂಥ ಎಲ್ಲ ನಿರ್ದೇಶಕರಿಗೆ, ಎಲ್ಲ ನಮ್ಮ ನಾಯಕರಿಗೆ, ಎಲ್ಲ ಗ್ರಾಮಸ್ಥರಿಗೆ ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಅಂತಕ್ಕಂಥದ್ದು ಬರಬಾರ್ದು. ರಾಜಕೀಯ ಇಲ್ಲದೆ ಏನ್ ರಾಜಣ್ಣವ್ರು ಯಾವಾಗ್ಲೂ ಹೇಳ್ತಾರೆ, ಯಾವುದೇ ಸೊಸೈಟಿ ಚುನಾವಣೆ ಮಾಡ್ಕೊಂಬಂದ್ರೆ ನಾನು ಒಂದು ರೂಪಾಯಿನೂ ಅವ್ರಿಗೆ ಆ ಸೊಸೈಟಿಗೆ ನಾನು ಹೆಲ್ಪ್ ಮಾಡಲ್ಲ ಅಂತ. ಅದೇ ರೀತಿ ಇವತ್ತು ನಮ್ಮ ಬಂದ್ಕುಂಟೆ ಎಲ್ಲ ಎಲ್ಲ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಹಳ್ಳಿಗಳು ಬಹಳ ಉದಾರವಾದಂತ ಮನಸ್ಸು ಮಾಡಿ ಯಾವುದೇ ಚುನಾವಣೆ ಇಲ್ಲದಂತೆ ರೈತರಿಗೆ, ಈ ಭಾಗದ ರೈತರಿಗೆ ಹೆಚ್ಚಿನ ಒಂದು ನೆರವು. ಹೊಸ ರೈತರುಗಳಿದ್ದಾರೆ, ಸಾಲ ತಗೊಳ್ಳದೇ ಇರ್ತಕ್ಕಂಥವ್ರು ಇದ್ದಾರೆ. ಈಗ ಭೌತಿಕತೆಯಾಗಿ ಬಂದಂತ ಹೊಸ ಹೊಸ ಸದಸ್ಯರುಗಳು ಎಲ್ಲ ಪಾಣಿನಲ್ಲಿ ಬಂದಿದ್ದಾರೆ. ಅವ್ರಿಗೆ ನಮ್ಮ ನೂತನ ಅಧ್ಯಕ್ಷರು ಹೋಗಿ ಜಿಲ್ಲಾಧ್ಯಕ್ಷರನ್ನು ಭೇಟಿ ಮಾಡಿ, ನಮ್ಮ ಒಳ್ಳೆಯ ಸೂಪರ್ವೈಸರ್ ಜನಾರ್ದನ್ ಸರ್ ಇದ್ದಾರೆ, ಅವರ ಒಂದು ಮಾರ್ಗದರ್ಶನದಲ್ಲಿ ಹೊಸ ರೈತರಿಗೂ ಎಲ್ಲರಿಗೂ ಸಾಲ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿ ಎಲ್ಲ ರೀತಿಯಲ್ಲಿ ರೈತರಿಗೆ ಅನುಕೂಲ ಮಾಡ್ಲಿ ಅಂತ ಹಾರೈಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಈ ಬಂದಕುಂಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಮೇಲ್ವಿಚಾರಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮೊದಲಿಗೆ ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣ ಸಾಹೇಬ್ರ ಅಪೇಕ್ಷೆಯಂತೆ, ನಿರೀಕ್ಷೆಯಂತೆ ಈ ಒಂದು ಸೊಸೈಟಿಯ ಈ ಇಪ್ಪತ್ತೈದು ಮತ್ತು ಮೂವತ್ತನೇ ಸಾಲಿಗೆ ಏನು ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂತ ಎಲ್ಲ ಈ ಭಾಗದ ಸೊಸೈಟಿಯ ಭಾಗದ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಏನು ಹೊಸದಾಗಿ ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥ ಅಧ್ಯಕ್ಷರಾಗಿ ಈರಣ್ಣನವರು ಮತ್ತು ಉಪಾಧ್ಯಕ್ಷರಾಗಿ ಗೋವಿಂದಪ್ಪನವರು, ಅವ್ರಿಗೂ ಸಮೇತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಚುನಾವಣೆಯನ್ನ ಸುಸೂತ್ರವಾಗಿ ನಡೆಸಿಕೊಟ್ಟಂತಹ ರಿಟರ್ನಿಂಗ್ ಆಫೀಸರ್ ವೆಂಕಟೇಶ್ ಸರ್ ಅವರು, ಅವರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ, ಇನ್ನು ಮುಂದೆ ನಿಮ್ಮಗಳ ಪಾತ್ರ ತುಂಬಾ ಹೆಚ್ಚಿನದಿರ್ತದೆ. ಸೊಸೈಟಿಯನ್ನ ನಡೆಸ್ಕೊಂಡು ಹೋಗೋದು ಎಲ್ಲ ಸದಸ್ಯರ ಕರ್ತವ್ಯವಾಗಿರ್ತದೆ. ನೀವೆಲ್ಲ ಬ್ಯಾಂಕಿನೊಂದಿಗೆ ಸಹಕರಿಸಿದಲ್ಲಿ ಸನ್ಮಾನ್ಯ ಕೆ ಎನ್ ರಾಜಣ್ಣ ಸಾಹೇಬ್ರನ್ನ ಅವರನ್ನ ಮನವೊಲಿಸಿ ಅವರಿಗೆ ನಾವು ಅಹವಾಲನ್ನು ಸಲ್ಲಿಸಿ, ಮನವಿಯನ್ನ ಸಲ್ಲಿಸಿ ಇನ್ನ ಹೆಚ್ಚಿನ ಸಾಲ ಸೌಲಭ್ಯಗಳನ್ನ ಪಡೆಯುವಲ್ಲಿ ಯಶಸ್ವಿ ಆಗ್ಬೇಕು ಅಂತ, ಯಶಸ್ವಿ ಆಗೋ ನಿಟ್ಟಿನಲ್ಲಿ ನಿಮ್ಗಳದ ಎಲ್ಲರ ಸಹಕಾರ ಇರಲಿ ಅಂತ ಹೇಳಿ ನಾನಾದ್ರೂ ಕೋರ್ತಾ, ಈ ಒಂದು ಸೊಸೈಟಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನ ಸಾಧಿಸಲಿ ಅಂತ ಹಾರೈಸ್ತಾ ನಾನು ಮಾತುಗಳನ್ನ ಮುಗಿಸ್ತಾ.
ನೆಲ ಜಲ ಭಾಷೆ ವಿಚಾರದಲ್ಲಿ ಕಲಾವಿದರಿಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಎಚ್ಚರಿಕೆ ನೀಡಿದ್ದು, ನಟಿ ಹಾಗೂ ಕಾಂಗ್ರೆಸ್ ನಾಯಕಿ ರಮ್ಯಾ ವಿಜಯನಗರದಲ್ಲಿ ಸ್ವಾಗತಿಸಿದ್ದಾರೆ.
ಹಂಪಿ ಉತ್ಸವದ ಸಮಾರೋಪ ಸಮಾರಂಭದಲ್ಲಿ ಭಾನುವಾರ ಭಾಗವಹಿಸುವುದಕ್ಕೂ ಮುನ್ನ ಹಂಪಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಸಾಹೇಬ್ರು ಹೇಳುತ್ತಿರುವುದರಲ್ಲಿ ತಪ್ಪೇನಿಲ್ಲ. ನೀರಿನ ವಿಚಾರ ಬಂದಾಗ ಕಲಾವಿದರೆಲ್ಲರೂ ಬೆಂಬಲಿಸಬೇಕು. ಡಾಕ್ಟರ್ ರಾಜ್ಕುಮಾರ್ ಅವರು ನೆಲ, ಜಲ, ಭಾಷೆ ವಿಚಾರದಲ್ಲಿ ಹೋರಾಟ ಮಾಡಿದ್ದಾರೆ. ಉತ್ತರ ಕರ್ನಾಟಕದ ನದಿಗಳು, ಜಲಾಶಯಗಳ ಬಗ್ಗೆಯೂ ಕಲಾವಿದರು ಮಾತನಾಡಬೇಕು. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಅದನ್ನೇ ಹೇಳಿದ್ದಾರೆ. ಅದಕ್ಕೆ ಅದಕ್ಕೆ ನನ್ನ ಸಹಮತವಿದೆ ಎಂದರು.
ಭಾಷೆಗೋಸ್ಕರ ಎಷ್ಟು ಹೋರಾಟ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಏನು ಸಿನಿಮಾ ಮತ್ತು ಪಾಲಿಟಿಕ್ಸಲ್ಲಿ ಇತ್ತು ಮುಂಚೆ, ಆ ಆ ಬೆಂಬಲ, ಆ ಪ್ರೋತ್ಸಾಹ ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ. So I feel that as actors ನಮಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಆ್ಯಂಡ್ ನಮ್ಮ ಭಾಷೆ ಆಗಲಿ, ನಮ್ಮ ಜಾಗ ಆಗಲಿ ಅಥವಾ ನಮ್ಮ ಕಲ್ಚರ್ ಆಗಲಿ, we must always support. ಅವ್ರು ಹೇಳೋದ್ರಲ್ಲಿ ನನಗೇನು ತಪ್ಪು ಅನ್ನಿಸ್ಲಿಲ್ಲ.
ನಮ್ದು ಒಂದು ಮನವಿ.
I think ಸಾಹೇಬ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಹೇಳಿದ್ ಸರಿನೇ. Because I think as actors ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ.
ವಯಸ್ಸಾದ ತಂದೆ ತಾಯಿಯನ್ನ ನೋಡಿಕೊಳ್ಳುವುದಕ್ಕೆ ಈಗಿನ ಕಾಲದ ಮಕ್ಕಳು ಮೂಗು ಮುರಿಯುವುದೇ ಹೆಚ್ಚು. ಆದರೆ ಇಲ್ಲೊಬ್ಬ ಮಗ ತಂದೆಯ ಪುಣ್ಯಸ್ಮರಣೆಗೆ ಬರೋಬ್ಬರಿ ಐವತ್ತೈದು ಲಕ್ಷ ಹಣವನ್ನ ಖರ್ಚು ಮಾಡಿ ಮಂಟಪ ನಿರ್ಮಿಸಿದ್ದಾನೆ. ಅದೆಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಚಿಕ್ಕನಾಯಕನಹಳ್ಳಿ ತಾಲೂಕು ಶೆಟ್ಟಿಗೆರೆ ಹೋಬಳಿಯ ಸೋಮನಹಳ್ಳಿ ಗ್ರಾಮದ ವ್ಯಕ್ತಿಯೊಬ್ಬ ಬರೋಬ್ಬರಿ ಐವತ್ತೈದು ಲಕ್ಷಕ್ಕೂ ಹೆಚ್ಚು ಹಣ ಖರ್ಚು ಮಾಡಿ ತಂದೆಯ ಪುಣ್ಯಸ್ಮರಣೆ ದಿನದಂದು ಮಂಟಪ ಕಟ್ಟಿಸಿ ಸಾವಿರಾರು ಜನಕ್ಕೆ ಊಟ ಹಾಕಿಸುವ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ.
ನಿಂಗಯ್ಯ ಅಂತ, ಶ್ರೀಮಾನ್ ನಿಂಗಯ್ಯನವರು. ಅವ್ರ ತಂದೆಯವ್ರ ಹೆಸರು ಕಲ್ಲೆ ನಿಂಗಯ್ಯ ಅವರು. ಅದಕ್ಕೋಸ್ಕರನೇ ನಾವು ಹಳ್ಳೀಲಿ ನಾವು ಎಲ್ಲ ಭಾಳ ಕಷ್ಟಪಟ್ಟು, ನನಗೀಗ ನಲವತ್ತೊಂಬತ್ತು ವರ್ಷ ವರ್ಷ ತುಂಬಿ ಐವತ್ತಕ್ಕೆ ಬಿದ್ದೈತೆ. ನಾವು ಏನೋ ಒಂದು ಇವತ್ತು ಈ ಸ್ಮಾರಕ ಭವನ ಮಾಡಬೇಕು ಅನ್ನಿಸ್ತು. ನಾನು ನನ್ನ ಚಿಕ್ಕನಾಯಕನಹಳ್ಳಿ ವೃತ್ತಿ ಜೀವನದಲ್ಲಿ ನಾನು ಬಂದು ಬೆಳೆದ ದಾರಿ, ನಾವೆಲ್ಲ ಕೂಲಿ ಪಾಲಿ ಮಾಡ್ಕೊಂಡೇ ಬಂದಿರೋದು ಸರ್. ನಾವೇನು ಆದಂಥ ಶ್ರೀಮಂತರಲ್ಲ, ಯಾವ ರಾಜಕಾರಣಿ ಮಕ್ಕಳಲ್ಲ, ಸಚಿವರು ಮಕ್ಕಳಲ್ಲ, ಯಾವುದಿಲ್ಲ. ನಮಗೇನು ಬಡ ಹಳ್ಳೀಲಿ ಹುಟ್ಟಿತು, ಏನೋ ಒಂದು ಗಾರೆ ಕೆಲ್ಸಕ್ಕೆ ಕರ್ನೆ ಇಟ್ಕೊಂಡು ಹೋದು. ಭಗವಂತ ನಮ್ಮನ್ನು ಇವತ್ತು ಆ ದಾರಿಲಿ ನಡೆಸ್ತಾವನೆ. ನಾವು ಯಾರಿಗೂ ಬೇರೆ ಇದಿಲ್ಲ. ನಮಗೆ ಬೆಳ್ಕೊಂಡ್ ಬೆಳ್ಕಂಗೆ ಏನೋ ಒಂದು ಮಾಡ್ಕೊಂಡು ಇದೀವಿ ಸರ್. ನಾವು ಜೀವನ ನಮ್ಮದು ನಾವು ಎಲ್ಲ ಬೆಳ್ಕೊಂಡು ಐ ಐವತ್ತು ಸಾವಿರ ದುಡಿದ್ರೆ ಐದು ಸಾವಿರ ನಲ್ವತ್ತೈದು ಇಪ್ಪತ್ತೈದು ಸಾವಿರ ನಾನು ದೇವಸ್ಥಾನಗಳಿಗೆ ಅನುದಾನ ಮಾಡ್ತೀನಿ. ಇನ್ನು ಇಪ್ಪತ್ತೈದು ಸಾವಿರ ನಾವು ಜೀವನ ಮಾಡ್ತೀವಿ ಸರ್. ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕು ಇಡೀ ರಾಜ್ಯದಲ್ಲಿ ಯಾರೇ ಆಗಲಿ ನಮ್ಮ ಕಷ್ಟಪಟ್ಟು ನಾವು ಇವತ್ತಿನವರೆಗೂ ಇಲ್ಲಿ ಕಲ್ಲು ಕೆಲಸ, ಇವತ್ತು ಈ ಭಾಗದಲ್ಲಿ ಕಡ್ಡಿಲಿ ಸತ್ಯ ಅಂತೇಳಿ ಹುಡುಗ ಒಂದು ದೇವಸ್ಥಾನ ಶಿಲ್ಪೆ ಶಿಲೆ ಕೆಲಸ ಮಾಡ್ತಿದ್ದವನು. ಅವರು ಎಲ್ಲ ದೇವಸ್ಥಾನಗಳನ್ನು ಕಟ್ತಿದ್ರು. ನಾವು ಎಲ್ಲಿ ಹಳ್ಳಿಗಳಲ್ಲಿ ಯಾವ್ದಾರು ಒಂದು ದೇವಸ್ಥಾನಕ್ಕೆ ಹೋದರೆ ಇದನ್ನು ಕೊಡ್ರಪ್ಪ ಅಂತ ಹೇಳ್ತಿದ್ರು. ಆ ದೇವಸ್ಥಾನಗಳಿಗೆ ಐವತ್ತು ಸಾವಿರ ಕೊಡ್ತೀವಿ, ಲಕ್ಷ ಕೊಡ್ತೀವಿ ನೀವು, ಆಮೇಲೆ ಎಲ್ಲ ಪೂರ್ತಿ ದೇವಸ್ಥಾನಗಳಿಗೆ ಕೊಡ್ತಿದ್ವಿ. ಹಂಗಾಗಿ ಹಂಗೆ ಪರಿಚಯ ಆದಾಗ ನಾವು ನಮ್ಮ ತಂದೆಯವ್ರ ಕಾ ಹಿಂಗೆ ಮಾಡಬೇಕು ಅಂದಾಗ ಹಸಿರು ಎಲ್ಲ ಇವತ್ತು ಲಾಸ್ಟ್ ಅನ್ನೋ ಹೊತ್ತಿಗೆ ಇವತ್ತು ನಮ್ಮ ತಂದೆಯ ಸ್ಮಾರಕ ಭವನ ಎಲ್ಲ ಅನ್ನದಾನ ಎಲ್ಲ ಖರ್ಚೆಲ್ಲ ಒಂದು ಐವತ್ತು ಲಕ್ಷವರೆಗೂ ಆಗ್ಬೋದು ಅಂತ ನನ್ನ ನಿರೀಕ್ಷೆ ಐತೆ. ನಾವು ಅಂದ್ಕೊಂಡಂಗೆ ಆಗಲಿಲ್ಲ, ಮೂವತ್ತು ಲಕ್ಷಕ್ಕೆ ಆಗುತ್ತೆ ಅಂದ್ಕೊಂಡು ಇನ್ನೂ ಇಪ್ಪತ್ತು ಲಕ್ಷ ಜಾಸ್ತಿ ಆಯಿತು. ಅದರಿಂದ ನಾವು ಈ ಸ್ಮಾರಕ ಭವನ ಮಾಡಿದ್ವಿ ಸರ್.
ಮಂಟಪ ಎಷ್ಟಾಯಿತು ಸರ್?
ಸರ್ ಮಂಟಪ ಮೂವತ್ತು ಲಕ್ಷ ಮಂಟಪ ಸರ್. ಪಾಯ
ಇದೇ ತಾಲೂಕಿನ ಮುಖಂಡರಾದ ಸೋಮನಹಳ್ಳಿ ಕಲ್ಲೇಶ್ ಅವರು ಬಡತನದಿಂದ ಬಂದು ಉದ್ಯಮಿಯಾಗಿ ರಾಜಕೀಯವಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ತಂದೆ ತಾಯಿಗಳಿಗೆ ಪೂಜನೀಯ ಸ್ಥಾನ ನೀಡಿರುವುದು ಚಿಕ್ಕನಾಯಕನಹಳ್ಳಿ ಜನತೆಗೆ ಅಚ್ಚರಿಯುಂಟು ಮಾಡಿದೆ.
ತಂದೆ ತಾಯಿ ಕಳಿಸಿದ್ದಾರೆ. ಅವರು ಅಷ್ಟೆಲ್ಲ ಮಾಡಿ ಆ ದೇವರು ತಂದೆ ತಾಯಿ ಪೂ ದೇವಸ್ಥಾನದ ಗುಡಿ ಪೂಜಿಸೋದ ತಂದೆ ತಾಯಿ ಪೂಜಿಸ್ಬೇಕು ಅಂತ ನನ್ನ ಮನಸ್ಸು. ಅದಕ್ಕೆ ಇವತ್ತು ಮಕ್ಕಳನ್ನ ಇಷ್ಟೆಲ್ಲ ಅವ್ರು ಹುಡ್ಸಿ ಅವ್ರ ತ ಹೆಣ್ಣು ಹನ್ನೊಂದು ತಿಂಗಳು ಹನ್ನೆರಡು ತಿಂಗಳು ಗರ್ಭದಲ್ಲಿ ಇಟ್ಕೊಂಡು ನಮ್ಮನ್ನೆಲ್ಲ ಸಾಕಿರ್ತಾರೆ. ಇವತ್ತು ನಾವು ಅದನ್ನು ತಂದೆ ತಾಯಿ ನಾವು ಬಡ ಕುಟುಂಬದಲ್ಲಿ ಬಂದು ನಮ್ಮ ತಂದೆಗೆ ನಮಗೆ ಆರು ಜನ ಮಕ್ಕಳು, ಅವರು ಈ ಭಾಗದಲ್ಲಿ ರೈತರ ಮಕ್ಕಳಾಗಿ ಕೂಲಿ ಕಾರ್ಮಿಕರಾಗಿ ನಮ್ಮನ್ನು ಸಾಕಿದರು. ನಮಗೆ ಅದೇ ಉದ್ದೇಶದಿಂದ ಈ ಬ ಈಗ ತಂದೆ ತಾಯಿ ಸಾಕ್ತಾರೆ, ನಾವೆಲ್ಲಿ ಈ ಮಟ್ಟಕ್ಕೆ ಹೋಗ್ತಿದ್ವು ಅನ್ನೋ ಉದ್ದೇಶದಿಂದ ಸ್ಮಾರಕ ಭವನ ಒಂದು ನಿರ್ಮಾಣ ಮಾಡಬೇಕು. ಎಲ್ಲ ಇವತ್ತು ಕರ್ನಾಟಕ ಜನತೆ ಅವ್ರ ಕೈಲಾದ ಶಕ್ತಿಗೆ ತಂದೆ ತಾಯಿಗೆ ಏನು ಪೂಜಿಸ್ಬೇಕು ಆ ಗೌರವ ಕೊಡಬೇಕು ಅಂತ ಮುಂದಿನ ದಿವಸದಲ್ಲಿ ನಾನಾದರೂ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಜನತೆ ನಮ್ಮ ಮಕ್ಕಳಾಗಲಿ, ನಮ್ಮ ತಂದೆಯರಾಗಲಿ, ನಮ್ಮ ಎಲ್ಲ ಕರ್ನಾಟಕದ ಏನು ನಮ್ಮ ಜನತೆ ಐತೋ, ತಂದೆಯರು ತಂದೆ ತಾಯಿ ನಮಗೆ ದೇವರು ಮೊದಲನೇ ಭಾಗ, ಆಮೇಲೆ ದೇವಸ್ಥಾನದವರು ದೇವ್ರುಗಳು ಒಂದಾದರೆ ನಮಗೇನು ತಂದೆ ತಾಯಿ ನಮ್ಮನ್ನು ಹೊತ್ತು ಸಾಕಿ ನಮ್ಮ ತಾಯಿಯಾದಳು ಎಲ್ಲ ಸಾಕಿರ್ತಾರೆ. ಇವತ್ತಿನ ಕಾಲ ಏನಾಗೈತೆ, ತಂದೆ ತಾಯಿ ಇದ್ದವರಿಗೆ ಎಷ್ಟೋ ಜನ ತಂದೆ ಇದ್ದರೂ ಸಹ ತಾಯಿ ಇದ್ದರೂ ಸಹ ಮಕ್ಕಳು ನೋಡ್ಕೊಂಡು ಅವ್ರನ್ನ ಊಟಕ್ಕೂ ಸಹ ಭಾಳ ತೊಂದರೆ ಕೊಡೋ ಸಮಾಜ ಐತಿ. ಮುಂದೆ ಅದಕ್ಕೋಸ್ಕರ ಇವೆಲ್ಲ ಮುಂದೆ ಹೋಗ್ಲಾಡಿಸ್ಬೇಕು. ತಂದೆ ತಾಯಿ ಎಷ್ಟೋ ಜನ ನಾನು ನೋಡಿದ ಮಟ್ಟಿಗೆ ಅನಾಥಾಶ್ರಮಗಳಿಗೆ ಕಳಿಸಿದ್ದಾರೆ.
ಶಾಸಕರೊಬ್ಬರ ಫಾರ್ಚುನರ್ ಕಾರ್ಗೆ ಡಿಕ್ಕಿ ಹೊಡೆದು ನಾಲ್ಕು ವರ್ಷದ ಬಾಲಕಿ ಸಾವನ್ನಪ್ಪಿರುವ ಘಟನೆ ಉತ್ತರ ಪ್ರದೇಶದ ದಯಾರಾಮ್ ಪೂರ್ವ ಪಹಡಾಪುರ್ ಬಳಿ ನಡೆದಿದೆ.
ಬಾಲಕಿಗೆ ಡಿಕ್ಕಿ ಹೊಡೆದ ಕಾರು ಕತ್ರಾ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಭವನ್ ಸಿಂಗ್ ಅವರಿಗೆ ಸೇರಿದ್ದಾಗಿದೆ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ರಾಜೇಶ್ ಕುಮಾರ್ ಯಾದವ್ ಅವರ ನಾಲ್ಕು ವರ್ಷದ ಪುತ್ರಿ ಅಪಘಾತದಲ್ಲಿ ಮೃತಪಟ್ಟವರು. ಬಾಲಕಿಯ ಪೋಷಕರು ನೀಡಿದ ದೂರಿನ ಮೇರೆಗೆ ಕಾರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕಾರಿನಲ್ಲಿ ಶಾಸಕರು ಪ್ರಯಾಣಿಸುತ್ತಿರಲಿಲ್ಲ. ಚಾಲಕ ಮತ್ತು ಶಾಸಕರ ಕುಟುಂಬ ಸದಸ್ಯರು ಕಾರಿನಲ್ಲಿ ತೆರಳು ತೆರಳುವಾಗ ಘಟನೆ ನಡೆದಿದೆ ಎನ್ನಲಾಗಿದೆ. ಬಿಜೆಪಿ ಶಾಸಕ ಭವನ್ ಸಿಂಗ್ ಅವರ ಹೆಸರಿನಲ್ಲಿ ಕಾರು ನೋಂದಣಿಯಾಗಿದೆ. ಅಪಘಾತದ ವೇಳೆ ಯಾರು ಕಾರು ಚಾಲನೆ ಮಾಡುತ್ತಿದ್ದರು ಎಂಬುದರ ಬಗ್ಗೆ ತನಿಖೆ ತನಿಖೆ ಕೈಗೊಂಡಿದ್ದೇವೆ. ಬಾಲಕಿ ತಂದೆ ರಾಜೇಶ್ ಕುಮಾರ್ ಯಾದವ್ ನೀಡಿದ ದೂರಿನ ಮೇಲೆ ಪ್ರಕರಣ ದಾಖಲಿಸಿಕೊಂಡು ಕಾರು ವಶಕ್ಕೆ ಪಡೆದಿದ್ದೇವೆ. ಬಾಲಕಿಯ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗೆ ರವಾನಿಸಿದ್ದೇವೆ ಎಂದು ಕತ್ರಾ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರಾಜೇಶ್ ಕುಮಾರ್ ಸಿಂಗ್ ಮಾಹಿತಿ ನೀಡಿದ್ದಾರೆ.
ಇಂದು ವಿಶ್ವ ವನ್ಯಜೀವಿ ದಿನವಾದ ಹಿನ್ನೆಲೆ ತಮ್ಮ ತವರು ರಾಜ್ಯ ಗುಜರಾತ್ನಲ್ಲಿ ಪ್ರವಾಸದಲ್ಲಿರುವ ಪ್ರಧಾನಿ ನರೇಂದ್ರ ಮೋದಿ ಜುನಾಗಢ್ನಲ್ಲಿರುವ ವನ್ಯಜೀವಿ ತಾಣ ಗಿರ್ಗೆ ಭೇಟಿ ನೀಡಿ ಸಫಾರಿ ನಡೆಸಿದ್ದಾರೆ.
ಇದಕ್ಕೂ ಮುನ್ನ ವನ್ಯಜೀವಿಗಳ ಸಂರಕ್ಷಣೆಯ ಕುರಿತು ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಅವರು, ವಿಶ್ವ ವನ್ಯಜೀವಿ ದಿನವಾದ ಇಂದು ನಮ್ಮ ಗ್ರಹದ ಜೀವ ವೈವಿಧ್ಯತೆಯನ್ನ ರಕ್ಷಿಸಲು ಮತ್ತು ಸಂರಕ್ಷಿಸಲು ನಾವು ಬದ್ಧರಾಗಿರೋಣ, ಮುಂದಿನ ಪೀಳಿಗೆ ಅವರ ಭವಿಷ್ಯವನ್ನು ರಕ್ಷಿಸೋಣ ಎಂದು ಮನವಿ ಮಾಡಿದ್ದಾರೆ. ಭಾನುವಾರ ಸೋಮನಾಥದಿಂದ ಆಗಮಿಸಿರುವ ಮೋದಿ ಸಸಾನ್ನಲ್ಲಿರುವ ರಾಜ್ಯ ಅರಣ್ಯ ಇಲಾಖೆಯಿಂದ ನಿರ್ವಹಿಸಲ್ಪಡುವ ಅರಣ್ಯ ಅತಿಥಿ ಗೃಹ ಸಿನ್ಹಾ ಸದನದಲ್ಲಿ ರಾತ್ರಿ ತಂಗಿದ್ದರು. ಸಿನ್ಹಾ ಸದನದಲ್ಲಿ ಅವರು ಲಾಯಲ್ ಸಫಾರಿ ನಡೆಸಿದ್ದು, ಕೆಲವು ಸಚಿವರು ಮತ್ತು ಹಿರಿಯ ಅರಣ್ಯ ಇಲಾಖೆ ಅಧಿಕಾರಿಗಳು ಸಾಥ್ ನೀಡಿದರು.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.